Hello guys, welcome back to another vlog. ಇವತ್ತಿನ ವಿಡಿಯೋದಲ್ಲಿ ಎಂತ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ನನ್ನ ತಮ್ಮನ Birthday. ಹಾಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ಪೆಷಲ್ ಎಲ್ಲ ಮಾಡುವ ಅಂತಿದ್ದಾರೆ. ಅಂದ್ರೆ Birthday ಅಂತ ಹೇಳಿದ್ರೆ ಎಲ್ಲರ ಮನೆಯಲ್ಲಿ ಒಂದೊಂದು ಸ್ಪೆಷಲ್ ಮಾಡೋದು ಇರ್ತದಲ್ಲ, ಹಾಗೆ ನಮ್ಮ ಮನೆಯಲ್ಲಿ ಕೂಡ ಇವತ್ತು ಎಂತ ಸ್ಪೆಷಲ್ ಇರ್ತದೆ ಅಂತ ನೋಡುವ. ಸ್ಪೆಷಲ್ ಎಲ್ಲ ಮಾಡುದಮ್ಮ, ಹಾಗೆ ಎಂತೆಲ್ಲ ಇರ್ತದೆ ನೋಡುವ. ಸಣ್ಣ ಒಂದು ಕೇಕ್ ಎಲ್ಲ ಕಟ್ಟಿಂಗ್ ಎಲ್ಲ ಉಂಟು. ಬನ್ನಿ, ವಿಡಿಯೋದಲ್ಲಿ ನೋಡಿ ಹೇಗೆ ಉಂಟು ಇವತ್ತಿನ Birthday ಸ್ಪೆಷಲ್ ಎಂತ ಉಂಟು ಅಂತ ನೋಡಿ. ಇದು ಇಲ್ಲೇ ಕೂತಿದ್ದಾನೆ ನೋಡಿ ತಮ್ಮ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು 12 ಗಂಟೆಗೆ ಎಬ್ಬಿಸಿ ಮಾಡಿದ್ದಾನೆ.
ಹಾರ್ದಿಕ ಅಲ್ಲ.
ಹಾರ್ದಿಕ.
ಹಾರ್ದಿಕ. ಸ್ವಲ್ಪ
ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸ್ವಲ್ಪ ಅವನಿಗೆ ಉಚ್ಚಾರದಲ್ಲಿ ಪ್ರಾಬ್ಲಮ್.
ನಾನು ಕೊಂಜ ಹುಟ್ಟುವಾಗಲೇ ನಂಗೆ ಇದು ಕೊಡ್ಲಿಲ್ಲ, ಬಜ ಕೊಡ್ಲಿಲ್ಲ. ಕೊಡು.
ನಾಲಿಗೆಯನ್ನು ಏತೋ, ನಿನ್ನ ನಾಲಿಗೆಯನ್ನು ಸ್ವಲ್ಪ ಎಳೆದು ಸ್ವಲ್ಪ ಬಂಡೆ ಕಲ್ಲಿಗೆ ಉಜ್ಜಬೇಕು.
ಆ, ಆ.
ನಾನು ಅಷ್ಟು ಬಜ ಕೊಟ್ಟು ಕೊಡಿ. ಇವನು ಹಾರ್ದಿಕ ಯಾರದು? ಹಾರ್ದಿಕ ಯಾರದು?
ಯಾರಿಲ್ಲ. ಹಾಗೆ ಇದು ಇವತ್ತು ಇವನ Birthday.
ಹಾರ್ದಿಕ.
ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿದ್ಯಾ ನೋಡ? ಒಬ್ಬ ದೇವಸ್ಥಾನಕ್ಕೆಲ್ಲ ಹೋಗಿದ್ದಾನೆ ಬೊಟ್ಟೆಲ್ಲ.
ನೀನೆಲ್ಲಿದ್ದಿ? ಹೋಗಿ.
ನಾನು ಇಲ್ಲಿ ಇದು ಮಾಡಿಕೊಂಡಿದ್ದೆ ಅಂತ ಮನಸ್ಸಲ್ಲೇ ನೆನೆಸಿಕೊಂಡಿದ್ದೆ, ಚಿಂತು ಒಳ್ಳೇದಾಗ್ಲಿ ಅಂತ ಹೇಳಿ.
ಇದು ಫೇಸ್ಬುಕ್ ಫೋಟೋ ಹಾಕುದು ಬೇಡ ಅಂತಿದ್ದೆ ನಾನು. ಅಂದ್ರೆ ವಿಶ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಜನರು ವಾಟ್ಸಪ್ ಅಲ್ಲಿ ಎರಡೆರಡು ವಾಟ್ಸಪ್ ಉಂಟಾ, ಎರಡೆರಡು ವಾಟ್ಸಪ್ ಅಲ್ಲಿ ವಿಶ್ ಮಾಡ್ತಾರೆ. ಫೇಸ್ಬುಕ್ ಅಲ್ಲೆಲ್ಲ ವಿಶ್ ಮಾಡೋದಕ್ಕೆ ಆಗುದಿಲ್ಲ. ಅಂದ್ರೆ ಎಲ್ಲರಿಗೆ ರಿಪ್ಲೈ ಕೊಡ್ಬೇಕಲ್ಲ, ಅವರಿಗೊಂದು ವಿಶ್ ಮಾಡಿದಾಗ ನಾವು ರಿಪ್ಲೈ ಕೊಟ್ರೆ ಒಂದು ಖುಷಿ ಅಲ್ಲ. ನನಗೆ ಅದಕ್ಕೆ ರಿಪ್ಲೈ ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾನು ಫೇಸ್ಬುಕ್ ಎಲ್ಲ ಹಾಕುದು ಬೇಡ ಅಂತಿದ್ದೆ. ಇವನು 12 ಗಂಟೆಗೆ ಹಾಕಿದ್ದಾನೆ ಮಾರ್ರೆ. ಬೆಳಿಗ್ಗೆ ಆಗಾಗ ವಿಶ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ. ಇಷ್ಟು ಜನರಿಗೆ ನಂಗೆ ಇಲ್ಲಿ ವಾಟ್ಸಪ್ ಅಲ್ಲಿ ಇಷ್ಟು ಜನರಿಗೆ ವಿಶ್ ಮಾಡ್ಲಿಕ್ಕೆ ಉಂಟು, ಇನ್ನು ಫೇಸ್ಬುಕ್ ಅಲ್ಲಿ ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ. ರಿಪ್ಲೈ ಕೊಡ್ಲೇಬೇಕು ಪಾಪ, ಅವರೊಂದು ಪ್ರೀತಿಯಲ್ಲಿ ವಿಶ್ ಮಾಡುವಾಗ ನಾವು ರಿಪ್ಲೈ ಕೊಡ್ಬೇಕು, ಇಲ್ಲಾಂದ್ರೆ ನಂಗೊಂಥರ ಬೇಜಾರಾಗ್ತದೆ. ಹಾಗಾಗಿ ಈಗ ಕೂತದ್ದು ನಾನು ಬೆಳಿಗ್ಗೆ 8 ಗಂಟೆ.
ನಮ್ಮ ಚಿಂತು ಚಿಂತೆ ಹೇಳಿದೆಲ್ಲ, ನಾನು ವಿಶ್ ಮಾಡಿದ್ದಕ್ಕೆಲ್ಲ ರಿಪ್ಲೈ ಕೊಡ್ತೇನೆ ಅಂತ ಹೇಳಿ. ಕೊಡು, ರಿಪ್ಲೈ ಕೊಡು. ನಾನು ಕೂಡ ಒಂದು ಪೋಸ್ಟ್ ಹಾಕಿದ್ದೇನೆ ನಂದಲ್ಲಿ, ಅದಕ್ಕೂ ಚಂದ ರಿಪ್ಲೈ ಕೊಡು, ಆಯ್ತು? ಕೂತು.
ನಾನು ಹೇಳಿಲ್ಲ ಆಯ್ತಾ ಹಾಕ್ಲಿಕ್ಕೆ?
ಆ?
ನೀನು ಹೇಳಿ. ನೀನು
ಅಲ್ಲ, ಅದು ಇದೆ ಸರ್ಪ್ರೈಸ್ ಅಲ್ಲ ಅಕ್ಕ. ಹಾ, ಹಾ.
ಇವನು ಹೇಳಿದಾನೆ, ನೀನು ಫೇಸ್ಬುಕ್ ಅಲ್ಲಿ ಹಾಕಿದ್ರೆ, ಫೋಟೋ ಹಾಕಿದ್ರೆ ನಂಗೆ ರಿಪ್ಲೈ ಕೊಡ್ಲಿಕ್ಕೆ ಆಗುದಿಲ್ಲ ಮಾರ್ರೆ, ತುಂಬಾ ಕಮೆಂಟ್ಗಳು ಬರ್ತದಲ್ಲ ಅಂತ ಹೇಳುವಾಗ ಇವನು ಹೇಳಿದಾನೆ, ಹಾಕು ಹಾಕು, ನಾನು ರಿಪ್ಲೈ ಕೊಡ್ತೇನೆ, ಹಾಕು ಅಂತ ಹೇಳಿದಾನೆ. ಕೂತು ಬಾ.
ಕೂತೇನೆ. ಕೊಡು.
ಬಾರಿ.
ನಿನ್ನ Birthday.
ನೋಡಿ, ಚಾಕ್ಲೇಟ್ ಬೇಕಂತೆ ಅವನಿಗೆ, ನನ್ನ ಫ್ರೆಂಡಿನ ಮಗಳು ನೋಡಿ.
ಚಾಕ್ಲೇಟ್ ಬೇಕು.
ಕೊಡು ಕೊಡು.
ಈಗ ಫೋಟೋ ತೆಗೆದು ಕಳಿಸ್ತೇನೆ.
ಚಾಕ್ಲೇಟ್ ಬೇಕು.
Birthday Chintu ಅಣ್ಣ.
ಇದು ನನ್ನ.
ಮೇಡಮ್.
Birthday ನನ್ನ.
ಚಾಕ್ಲೇಟ್ ಬೇಕು, ಕೊಡು.
ಎಲ್ಲ ವಿಶೇಷಕ್ಕೆ ತಮ್ಮನೇ ರಿಪ್ಲೈ ಕೊಡ್ತಾ ಇದ್ದಾನೆ ಆಯ್ತಾ, ಕೂತ್ಕೊಂಡು.
ನೋಡಿ, ಯೂನಿಫಾರ್ಮ್ ಎಲ್ಲ ಹಾಕಿ ಕೂತು ನೋಡಿ ರಿಪ್ಲೈ ಕೊಡ್ತಾ ಇದ್ದಾನೆ. ತಿನ್ನುದಿಲ್ಲ ನೀನು?
ತಿಂದಾಯ್ತು.
ಎಂತನು?
ತಿಂದದಲ್ಲಿ ಇಲ್ಲ ಅಲ್ಲ, ಕೂತ್ಕೊಂಡು ಈಗ ತಿಂದದ್ದು ವಿಡಿಯೋದಲ್ಲಿ.
ಓ, ತಿಂದನಾ?
ಮತ್ತೆ ಅವಳಿಗೆ ಅವಳಿಗೆ ಸತ್ಯ ಅವಳಿಗೆ ಗ್ಲಾಸ್ ಕೊಟ್ಟದ್ದು ಪ್ರಯೋಜನ
ಬೇಕಾ? ಕಣ್ಣಿಗೆ ಸರಿ ಕಾಣುದಿಲ್ಲ. ಗ್ಲಾಸ್ ಕೊಟ್ಟಿದ್ದಾಳೆ. ಮೊದಲು ಸ್ವಲ್ಪ ಕಾಣ್ತಿದೆ, ಗ್ಲಾಸ್ ಆಗಿದೆ ಇನ್ನು ಕಾಣುದಿಲ್ಲ.
ಕಾಣುದಿಲ್ಲ ಈಗ.
ಕಣ್ಣಿಗೆ ಒಂದು ಲೆನ್ಸ್ ಸಿಗ್ತದೆ ನೋಡು, ಅದನ್ನು ಹಾಕಿಸ್ಬೇಕು. ಅದು ಹಾಕಿದ್ರೆ ತಿಂದು ಕಾಣ್ತದೆ.
ನೋಡಕ್ಕ, ಈಗ ಚಿಂತುಗ ಕಾಲೇಜಿಗೆ ಹೋಗಿದ್ದಾನೆ. ಅವನಿಗೆ ನಾವು ನಾರ್ಮಲ್ ಆಗಿ ನಾವೆಲ್ಲ ಮನೆಯಲ್ಲಿ ಕೇಕ್ ಎಲ್ಲ ಕಟ್ ಮಾಡುದಿಲ್ಲ. ನಮ್ಮಲ್ಲಿ ಬರ್ತ್ಡೇ ಅಂತ ಹೇಳಿದ್ರೆ ಒಂದು ಚಿಕನ್ ಅಷ್ಟೆಲ್ಲ ನಮ್ಮಲ್ಲಿ ಚಿಕನ್ ಎಂತಾರು ಮಾಡ್ತೇವೆ ಅಷ್ಟೇ. ಇವತ್ತೊಂದು ಅವನಿಗೊಂದು ಸರ್ಪ್ರೈಸ್ ಆಗಿರ್ಲಿ ಅಂತೇಳಿ ಒಂದು ಕೇಕ್ ಕಟ್ ಮಾಡುವಂತಿದ್ದೇವೆ.
10 ವರ್ಷಕ್ಕೆ ಮಾಡಿದ್ದೆವು. 10 ಕೇಕ್ ಕಟ್ ಮಾಡಿದ್ದೆವು, ಸ್ವಲ್ಪ ಗ್ರ್ಯಾಂಡ್ ಮಾಡಿ ಮಾಡಿದ್ದೆವು.
10 ವರ್ಷಕ್ಕೆ
ಮಾಮೂಲಿ ಒಂದು ಹೊಸ ಬಟ್ಟೆ ತೆಗಿತೇವೆ, ಅವನೊಂದು ದೇವಸ್ಥಾನಕ್ಕೆ ಹೋಗ್ತಾನೆ, ಒಂದು ಚಿಕನ್ ಏನಾದ್ರು ಮಾಡ್ತೇವೆ ಅಷ್ಟೇ.
ಅಷ್ಟೇ.
ಈ ಸಲ ಇವನಿಗೆ ಒಂದು ಇದಿತ್ತು ಕೇಕ್ ಕಟ್ ಮಾಡ್ಬೇಕು ಅಂತ, ಅದಕ್ಕೋಸ್ಕರನೇ ಇವನು ಇಷ್ಟು ದಿವಸ ರಜೆಯಲ್ಲಿ ನಿಂತದ್ದು.
ರಜೆ ನಿಂತದ್ದು, ಹೌದು.
2 ದಿವಸ ಎಕ್ಸ್ಟ್ರಾ ರಜೆ ತೆಕ್ಕೊಂಡು ಅವನಿಗೆ ಗೊತ್ತಾಗದಾಗೆ ಕೇಕ್ ಕಟ್ ಮಾಡ್ಬೇಕು ಅಂತ ಹೇಳಿ ನಿಂತದ್ದು.
ಆದ್ರೆ ಯಾರು ಜನ ಯಾರು ಬರುದಿಲ್ಲ, ನಾವೇ ನಾಲ್ಕು ಜನ ನಿಂತು ಕೇಕ್ ಕಟ್ ಮಾಡುವ ಅಂತ ಹೇಳಿಕೊಂಡು.
ಅವನಿಗೆ ಜನ ಬೇಕು ಅಂತ ಹೇಳಿಲ್ಲ, ಇವನೊಬ್ಬನಿದ್ರೆ ಸಾಕಾಗ್ತದೆ, ಅವನಿಗೆ ಜನ ಬೇಕು ಅಂತ ಹೇಳಿಲ್ಲ. ಹಾಗೆ
ಇದು ಇವತ್ತೆಂತೆಲ್ಲ ಮಾಡಿಕೊಂಡು ಹಾಗೆ ಹಾಗೆ ನೋಡ್ಲಿಕ್ಕೆ ಹೋದ್ರೆ ಈಗ ಎಂತ ಮಾಡುದು?
ಎಂತ ಮಾಡುದು? ಮತ್ತೆ ಎಂತ ಮಾಡ್ಬೇಕು?
ಒಂದು ಕ್ಯಾರೆಟ್ ಹಲ್ವ ಮಾಡುವ. ಕ್ಯಾರೆಟ್ ಹಲ್ವಾ, ಚಿಕನ್ ಎಂತ ಬಿರಿಯಾನಿ?
ಓ, ಬಿರಿಯಾನಿ ಇದ್ದೇನ?
ಬಿರಿಯಾನಿ ಎಂತ? ಅಲ್ಲ ಎಂತ?
ಎಂತ ನೋಡುವ, ಒಂದು ಸಾರ, ಒಂದು ಕಬಾಬ, ಮತ್ತೆ ಎಂತಾದ್ರೂ ಬಿರಿಯಾನಿಯ, ಪಾಯಸ ಒಂದು, ಮತ್ತೆ ಒಂದು ಹಲ್ವಾನ, ಹಾಗೆ
ನೋಡ ಮಾಡ್ತಾರಂತೆ. ಅಕ್ಕ ಎಲ್ಲ ಆಯ್ತಾ?
ಆಗ್ತಾ ಉಂಟು. ಇನ್ನು ಕೆಲವೆಲ್ಲ ಐಟಮ್ ಬಾಕಿ ಉಂಟು. ಕೆಲವೆಲ್ಲ ಐಟಮ್ ಎಂತ ಇಲ್ಲ.
ನೋಡು, ಫಸ್ಟು ಪಾಯಸ. ಯಾವ್ದಕ್ಕ ಪಾಯಸ ಆಗಿದೆ?
ಹೆಸರುಬೇಳೆ ಪಾಯಸ.
ಹೆಸರುಬೇಳೆ ಪಾಯಸ. ಇಲ್ಲಿ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಇಲ್ಲಿ ಈಗ ಚಿಕನ್ ಪುಳಿ ಮುಂಚಿ ಆಗ್ತಾ ಉಂಟು.
ಇಲ್ಲಿ ಸೌಟು ನೋಡಿ, ಇದು ಗೆರಟೆ ಉಂಟಲ್ಲ, ಗೆರಟೆದ್ದು ಸೌಟು ನನಗೆ ಉಡುಪಿಯಿಂದ ಒಬ್ರು ಮೇಡಮ್ ನಂಗೆ ಇದು ಕಳಿಸಿಕೊಟ್ಟದ್ದು ಆಯ್ತಾ.
ಇನ್ನು
2 ಸೌಟನ್ನು ಕಳಿಸಿಕೊಟ್ಟಿದ್ದಾರೆ. ಹಾಗೆ ಇವತ್ತು ಚಿಕನ್ ಸಾರಿಗೆ ನಾನು ಅದೇ ಸೌಟನ್ನು ಹಾಕಿದ್ದೇನೆ.
ಹಾಗೆ ಮತ್ತೆ ಇಲ್ಲಿ ನೋಡಿ ಕುಟ್ಟು ಕಲ್ಲು ಇಟ್ಟಿದ್ದೇನೆ ಕೂತುಕೊಂಡು. ಅದು ಎಂತ ಅಂತ ಹೇಳಿದ್ರೆ ಅದರಲ್ಲಿ ಪೆಪ್ಪರ್ ಉಂಟು. ಅದು ಎಂತಕ್ಕೆ ಅಂತ ಹೇಳಿದ್ರೆ ಪೆಪ್ಪರ್ ಎಂತ ಮಾಡುದಕ್ಕ?
ಪೆಪ್ಪರ್ ಮಸಾಲ.
ಆಯ್ತು, ಇನ್ನೊಂದು ಪೆಪ್ಪರ್ ಮಸಾಲನ್ನು ಮಾಡ್ಲಿಕ್ಕೆ ಬಾಕಿ ಉಂಟು.
ನಾನು ಗೀ ರೈಸ್ ಮಾಡ್ಬೇಕು ಅಂತ ಇದ್ದದ್ದು. ಗೀ ರೈಸ್ ಕತೆ ಎಂತ ಇದೆ ಅಂತ ಹೇಳಿದ್ರೆ, ಗೀ ರೈಸ್ ಎಲ್ಲ ಮಾಡುವ ಅದೆಲ್ಲ ಕುಕ್ಕರ್ ಎಲ್ಲ ತೊಳೆದು ನೋಡ್ತೇನೆ. ತುಪ್ಪವನ್ನೆಲ್ಲ ಇಲ್ಲಿ ಕ್ಯಾರೆಟ್ ಹಲ್ವಾಕ್ಕೆ ಸುರ್ಗಿ ಆಗಿದೆ. ಮತ್ತೆ ಅವಳಿಗೆ ಅಂಬಟೆ ನಿಂಗೆ ತಿಂದದ್ದು.
ಗೋಡಂಬಿಯನ್ನು ಅವಳಿಗೆ ತಿಂದ ಖಾಲಿ.
ಗೋಡಂಬಿ ಉಂಟಲ್ಲ, ಗೋಡಂಬಿಯನ್ನು ತೆಕೊಂಡು ಬಂದು ಇಲ್ಲಿ ಇದು ಕ್ಯಾರೆಟ್ ಹಲ್ವಾಕ್ಕೆ ಹಾಕಿ ಉಳ್ದದನ್ನೆಲ್ಲ ಕಟಕುಟು ಕಟಕುಟು ಕೂತ್ಕೊಂಡು ತಿಂತಾನೆ. ನಾನು ಇಲ್ಲಿ ಇದು ಮಾಡ್ತೇನೆ.
ನೀನು ಕೂಡ ಇದ್ದೀಯ ಅದರಲ್ಲಿ.
ನಾನೊಂದು 2 ಕೊಟ್ಟರು ನಂಗೆ.
ಅಯ್ಯೋ.
ಮತ್ತೆಲ್ಲ ಅವನು ತಿಂದಿಯಾನೆ. ಮತ್ತೆ ನಾನು ಇದು ಮಾಡ್ಲಿಕ್ಕೆ ನೋಡಿ, ಗೀ ರೈಸ್ ಮಾಡ್ಲಿಕ್ಕೆ ನೋಡ್ರಿ, ಇಲ್ಲಿ ತುಪ್ಪನೂ ಇಲ್ಲ, ಇದು ಗೋಡಂಬಿನೂ ಇಲ್ಲ. ಹಾಗೆ ಅದು ಬೇಡ, ಪೆಪ್ಪರ್ ಮಸಾಲ ಮಾಡಿ ಒಂದು ಸಾರು ಮಾಡುವ, ಮತ್ತೆ ಕಬಾಬ್ ಮಾಡುವ ಅಂತ. ಅಲ್ಲ, ಪೆಪ್ಪರ್ ಮಸಾಲ ಮಾಡ್ತೇನಲ್ಲ, ಪೆಪ್ಪರ್ ಮಸಾಲನು ಇದೊಂದು ಸಾರುನು, ಇನ್ನೊಂದು ಇದು ನೀರು ದೋಸೆ ಮಾಡುವ ಅಂತೇಳಿ ಅಕ್ಕಿ ನೀರೆಲ್ಲ ಹಾಕಿದ್ದಾರೆ.
ಅಷ್ಟೆಲ್ಲ ಇವತ್ತಿನ
ಗೀ ರೈಸ್ನ ಬದಲು ನೀರು ದೋಸೆ.
ಸರಿ, ಇವತ್ತಿನ ಸ್ಪೆಷಲ್ ಅಷ್ಟೇ, ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಇದೆಲ್ಲ ಈಗ ಇಷ್ಟೆಲ್ಲ ಆಯ್ತಲ್ಲ, ಈಗೆಲ್ಲ ನೆನೆಸ್ಬೋದು. ಇದು ನೀನು ಒಬ್ಬರೇ ಅಮ್ಮೊಬ್ಬರೇ ಮಾಡಿದಲ್ಲ ಅಂತ ಹೇಳಿಕೊಂಡು ನೀನೇನು ಹೆಲ್ಪ್ ಮಾಡ್ಲಿಕ್ಕೆ ಹೋಗಿಲ್ಲ ಅಂತ. ನನ್ನನ್ನು ನಾನು ಮತ್ತೆ ಅಮ್ಮ ಸೇರಿ ಮಾಡಿದ್ದು, ಅವರು ಮಾತ್ರ ಈಗ ದೊಡ್ಡ ಎದುರಿಗೆ ನಾನೇ ಮಾಡಿದಾಗ ಇನ್ನು ಆಗ್ಬೇಕು, ಇದಾಗ್ಬೇಕು, ಇದು ಬಾಕಿ ಉಂಟು ಅಂತ ಹೇಳುದು. ಏನಿಲ್ಲ, ಎಲ್ಲ ನಾನು ಕ್ಯಾರೆಟ್ ಹಲ್ವಕ್ಕೆ ಕ್ಯಾರೆಟ್ ಎದ್ದು ಕೊಟ್ಟಿದ್ದೇನೆ, ಅದನ್ನು ಮಾಡಿದ್ದೇನೆ. ಇಲ್ಲಿ ಚಿಕನಿಗೆ ಇವರು ಇದನ್ನು ಅಂತ ಈ ಸೌಂಟನ್ನು ಅಲ್ಲಾಡ್ಸೋದು ಮಾತ್ರ ಈಗ ಬಂದು ಅಷ್ಟೇ, ಗೊತ್ತಾಯ್ತಲ್ಲ. ನನ್ನ ಎದುರು ದೊಡ್ಡ ಜನರಿಗೆ ಮಾಡುದು.
ಪೆಪ್ಪರ್ ಮಸಾಲ ಇಟ್ಟಿದ್ದಾನೆ.
ಅದನ್ನೆಲ್ಲ ಇದನ್ನು ಪೆಪ್ಪರ್ ಇದನ್ನು ಕುಟ್ಟಿಟ್ಟದು, ಇದಿಲ್ಲಿಗೆ ಇದಕ್ಕೆ ಇದೆಲ್ಲ ಒಗ್ಗರಣೆ ಅಂತ ಹಿಡಿದು ಎಲ್ಲ ಶುರು ಮಾಡಿದ್ದು ನಾನು. ಈಗ ಬಂದು ಮೆಲ್ಲ ಸ್ಪೂನ್ ಅನ್ನು ಹಾಕಿ ನನ್ನ ಪೋಸ್ ಕೊಟ್ಟದ್ದು ನನ್ನ ವಿಡಿಯೋಕ್ಕೆ ಅಷ್ಟೇ, ಆಯ್ತಾ? ಇನ್ನೊಂದು ಪೆಪ್ಪರ್ ಮಸಾಲ ಅಮ್ಮ ಮಾಡ್ತಾರಂತೆ.
ಆಯ್ತು, ನನ್ನ ದೂರಿನಿಗೆ ಸಮಾಧಾನ ಆಯ್ತಲ್ಲ?
ಸಮಾಧಾನ ಆಯ್ತು.
ಸಾಕು, ನಾನು ಕೆಲಸ ಮಾಡಿದ್ದೇನೆ, ಅಮ್ಮ ಎಂತ ಮಾಡ್ಲಿಲ್ಲ, ತಿರುಗಿಸಿ ಮಾತ್ರ ಅಂತ ಹೇಳಿ ಸಮಾಧಾನ ಆಯ್ತಲ್ಲ? ಸಾಕು, ನಿಮಗೆ ಸಮಾಧಾನ ಆಗ ನಮಗೂ ಸಮಾಧಾನ.
ಕೇಕ್ ಹೇಳಿದ್ದೆವು, ಅದನ್ನೀಗ ತಗೊಂಡೆವು. ಈಗ ಅಣ್ಣನ ಈಗ.
ಹಣ ಅವನು ಕೊಡುದಲ್ಲ.
ಓ, ಓ, ಓ.
ಅವನು ಪರ್ಸು ತೆಗೆದು ಕೊಟ್ಟದ್ದು ನೋಡುವಾಗ ಅವನೇ ಕೊಟ್ಟಾಗಿದ್ದಾನೆ. ಅಲ್ಲ, ಇದು 500 ನನ್ನದು, 500 ಅವನು. ಎಷ್ಟು?
ಹಾಗೆ ಚೇಂಜ್ ಇಲ್ಲ, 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 ಅದರಲ್ಲಿ ಇಲ್ಲ.
ಇಲ್ಲ.
ಇಲ್ಲ, ಚಿಂತಿಗೆ ಕೂಡ ಗೊತ್ತಿಲ್ಲ. ಹಾಗೆ ಗೊತ್ತಿಲ್ಲದೆ ಕೇಕ್ ತಗೊಂಡೇವೆ ಈಗ. ಇನ್ನೂ ಗೊತ್ತಿಲ್ಲ ತಮ್ಮನಿಗೆ ಕೇಕ್ ತಂದ ವಿಷಯ. ನಾರ್ಮಲ್ ಆಗಿ ನಾವು ಬರುವಾಗಲ್ಲಿ ರೋಡ್ ಹತ್ರನೇ ಕಾಣ್ತದೆ, ನಾವೆಂತ ಹಿಡ್ಕೊಂಡು ಬಂದರೆ. ಅದಕ್ಕೆ ಇನ್ನೂ ವಿಷಯ ಗೊತ್ತು ಆಗಲಿಲ್ಲ ನನಗೆ. ಅವನ ಸರ್ಪ್ರೈಸ್ ಅದು ಮುಖ ನೋಡಬೇಕು ಅಂತ ಒಂದು ಆಸೆ ಅಷ್ಟೇ, ಮತ್ತೆ ಏನಿತ್ತಿಲ್ಲ. ನಂಗೆ ಗೊತ್ತಿಲ್ಲ. ಬರೀತಿದ್ದಾನ?
ಪಾಸಲದ ನೀವು ಇದಕ್ಕೆ ಹೋದ.
ಸರ್ಪ್ರೈಸಾ? ಸಾಕು. ಅಯ್ಯೋ.
ಮತ್ತೆ ಮತ್ತೆ
ಓಪನ್ ಮಾಡಿ ಅಲ್ಲ, ಫ್ರಿಜ್ಜಲ್ಲಿ ಇಡು ಈಗ, ಮತ್ತೆ ನೋಡು, ಅಪ್ಪ ಬರಲಿ.
ನಂಗೆ ನೋಡ್ಬೇಕು.
ನೋಡ್ಬೇಕಾ? ಆಯ್ತು, ಓಪನ್ ಮಾಡು. ನಾವು ಕೂಡ ನೋಡ್ಲಿಲ್ಲ ಅದನ್ನು. ಅದು ಓಪನ್ ಮಾಡ್ಬೇಡ, ಅದು ಓಪನ್ ಮಾಡ್ಬೇಡ. ಹಾಂ, ಕ್ಯಾಂಡಲ್ ಇರಲಿಲ್ಲ.
ತರಲಿಲ್ಲ.
ಎಷ್ಟು ಜನ ಬರ್ತಾರೆ?
ಓ ಬೋ, ಸೂಪರ್ ಉಂಟು ಕೇಕ್.
ಹೌದಾ?
7 ಅಲ್ಲ.
15th?
ಮತ್ತೆ ಎಷ್ಟು?
16 ವಾರ ಐತಿ.
16, 15 ಫುಲ್ ಆಗುದಲ್ಲ? 15 ಫುಲ್ ಆಗಿ 16ಕ್ಕೆ ಅಲ್ಲ?
ಹ್ಞೂ, ಆಯ್ತು, ಇರಲಿ ಬಿಡು.
ಹಾ, ಮತ್ತೆ 15 ಫುಲ್ ಆಗಿ 16. ಆಗ ಎಷ್ಟು ಹಾಕ್ಬೇಕು? 16 ವರ್ಷ ಹಾಕ್ಬೇಕಾ? 15?
ಎಂತ ಗೊತ್ತಿಲ್ಲ, ಅದು ಬೇಕು ಅಂತ ಇಲ್ಲ ಆಯ್ತು.
ಈಗ ಒಂದು ವರ್ಷದ ಬರ್ತ್ಡೇಗೆ ಒಂದು ವರ್ಷ ಕಂಪ್ಲೀಟ್ ಆಗಿ ಒಂದು ವರ್ಷ ಅಂತ ಹಾಕುದಲ್ಲ ಹಾಗೆ.
ಒಂದು ವರ್ಷ ಬರ್ತ್ಡೇ ಸೆಲೆಬ್ರೇಟ್ ಮಾಡುವಾಗ ಒಂದು ವರ್ಷ ಅಂತ ಹಾಕುದು.
ಹಾ. 15.
16ಕ್ಕೆ 16ಕ್ಕೆ.
15 ಕಂಪ್ಲೀಟ್ ಆಗಿ 16ಕ್ಕೆ ಕಾಲಿಡುದು.
ಮತ್ತೆ ಇಲ್ಲಿ 15
15 ಎಂತಕ್ಕೆ ಬರ್ದು ಹಾಗಾದ್ರೆ? 15 ಅಲ್ಲ, ಈಗ ನೀವು ಆ ಮಗು ಹುಟ್ಟಿದ್ದು ಫಸ್ಟಿಗೆ ಮಾಡುದಿಲ್ಲ ನಾವು. ಆಗ ಝೀರೋ ಅಂತೇಳಿ ಹಾಕುದಿಲ್ಲ ನಾವು, ಝೀರೋ ಬರ್ತ್ಡೇ ಅಂತೇಳಿ ಹಾಕುದಿಲ್ಲ ಅಲ್ಲ, ಒಂದು ಅಂತೇಳಿ ಹಾಕುದಲ್ಲ.
ಈಗ 15 ಕಂಪ್ಲೀಟ್ ಆದಕ್ಕೆ ಈಗ 15 ಹಾಕುದಾ, 16 ಹಾಕುದಾ?
ನಂಗೆ ಗೊತ್ತಿಲ್ಲ, ಇರ್ಲಿ.
ಈಗ ಕೇಳು, ಈಗ 16 ಹಾಕಿದ್ರೆ 16 ಕಂಪ್ಲೀಟ್ ಆಗಿ 17 ಅಂತ ಆಗ್ತದೆ, ಹೌದಲ್ವ?
ಎಂತದು ಇರ್ಲಿ ಈಗ.
ನಾನು ಹೇಳುದು ಸರಿಯಾ, ಇವ್ರು ಹೇಳುದು ಸರಿಯಾ ಹೇಳ್ಬೇಕು.
ಹೆಂಗ್ ಗೊತ್ತಿಲ್ಲ.
ಇವನಿಗೆ ಉಂಟಲ್ಲ, ನಂಗೆ ಹಿಡಿ, ಸರಿ ಹಿಡಿ. 15 ಫುಲ್ ಆಗಿ 16, ಆಗ 15 ಹಾಕ್ಬೇಕು.
ಬಿಡಿ ಮಾರ್ರೆ, ಕೇಕ್ ಉಂಟಲ್ಲ ಸಾಕು.
16 ಹಾಕ್ಬೇಕಾ? ಈಗ 16 ಹಾಕಿದ್ರೆ 16 ಫುಲ್ ಆಗಿ 17 ಅಂತ ಆಗ್ತದಲ್ಲ, ಆಗುದಿಲ್ವಾ?
ನಂಗೆ ಗೊತ್ತಿಲ್ಲ, ನನ್ನನ್ನು ಬಿಟ್ಟು ಬಿಡಿ, ಆಯ್ತು.
ಒಬ್ಬನು ಭಾರಿ ದೊಡ್ಡ ಇದು ದೊಡ್ಡ ಇದು ಸುಳ್ಯದ ಫೇಮಸ್ ಕಾಲೇಜಿಗೆ ಹೋಗ್ತಾ ಇದ್ದಾನೆ ಇವನೊಬ್ಬನು, ಅವನೊಬ್ಬನು ಇಂಜಿನಿಯರ್. ಅವರಿಬ್ಬರು ಹೇಳಿದ್ದು ಸರಿಯಾ ಅಥವಾ ನಾವು ಏನು ಎಜುಕೇಶನ್ ಇಲ್ಲ ನಾವು ಹೇಳಿದ್ದು ಸರಿಯಾ ನೋಡ, ಕಮೆಂಟ್ ಹಾಕಿ ಆಯ್ತಾ?
ಎಲ್ಲಿ ಆದ್ರೂ ನಾವು ಹೇಳಿದ್ದು ಸರಿಯಾದ್ರೂ ಉಂಟಲ್ಲ. ಮೆಟ್ರೋ.
ಈಗ ನಾನು ಹೀಗೆ ಮೂರಿವೆ.
ಅಮ್ಮ.
ಕಟ್ ಮಾಡು, ನಾನು ಹಿಡಿತೇನೆ. ನಾನು ಇಲ್ಲಿ. ಅದೇನಾಗುದಿಲ್ಲ, ಅದೇನಾಗುದಿಲ್ಲ, ಇರ್ಲಿ, ಕರೆಕ್ಟ್ ಆಗುದಿಲ್ಲ.
ಇನ್ನೊಂದು ಉಂಟು. ಒಂದೇ ಸಾಕಾ?
ಅದು ರಾಕೆಟ್ ಆಗಿ ಮೇಲೆ ಹೋಗುದಿಲ್ಲ, ಅಲ್ಲೇ ಉರಿತದೆ.
ಕಿಚು.
ಹಾ, ಉರ್ಸು.
ಸಾಕಾ?
ಉರ್ಸು.
ಇದಕ್ಕೆ ಚೂರು ಜಾಗ ಬಿಡು ಚಿಂತು.
ಇಲ್ಲೊಂದು.
ನನ್ನ ಮಗಳು ಪಾಠ ಆಯ್ತು. ಬಾ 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 ಬಾಮ್ಮ. ಅಷ್ಟೇನಾ? ನಮ್ಮಲ್ಲಿ ಕೇಕ್ ಕಟ್ಟಿಂಗ್ ಹೀಗೆ ನೋಡಿ. ಉರಿಸುದು, ನಗಡುದು.
ಉರಿಸೋದು, ಓಡುದು.
ಅದು ಎಷ್ಟು ಮೇಲೆಗೆ ಬೊಗ್ಗೋಗಿದೆ ಮಾರ್ರೆ.
ಈಗಮ್ಮ, ನಿಲ್ಲು, ನಿಲ್ಲು.
Happy birthday to you, happy birthday to you,
Happy birthday, happy birthday,
happy birthday to you. ಯಾರು? ಚಿಂತು.
Happy birthday.
ಇದು ಯಾರಿಗೆ ಕೊಡು?
ಅಲ್ಲಿ ಕೊಡು, ಅಮ್ಮನಿಗೆ ಅಪ್ಪನಿಗೆ ಕೊಡು.
Happy birthday to you. ಮಗಳು ಈಗ.
ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟು.
ಹಾ, ಸ್ವಲ್ಪ ಸ್ವಲ್ಪ ಕೊಡು, ಜಾಸ್ತಿ
ಎಂತದದು?
ಬೇಡ, ಅಷ್ಟೇ. ಸ್ವಲ್ಪ.
ಸ್ವಲ್ಪ ಕೊಡು.
ಕೊಡು.
ನೀನು ಕೊಡ್ಬೇಕು. ಅದು ಹಾಗೆ ಬೇಡ.
ಸಣ್ಣ ಸಣ್ಣ ಪೀಸ್ ಮಾಡು, ಸಣ್ಣ ಪೀಸ್ ಮಾಡು.
ಅಲ್ಲ, ಕೈಯಲ್ಲಿ ಕೊಟ್ರೆ ಸಾಕು.
ಮಗಳು.
ಬಾ.
ಕೊಡು ಕೊಡು.
ಆ ಒಳ್ಳೆ.
ಅಯ್ಯೋ, ಅವನು ಕೇಕ್ ಕಟ್ ಮಾಡಿ ಕೊಡ್ತಾ.
ಹಾ.
ಅಲ್ಲಲ್ಲ.
ಹಾ, ಇಲ್ಲಿ ನೀನು.
ಅಲ್ಲ, ತೊಳೆಯುವ ಕೆಲಸ ಇಲ್ಲ.
ಹಾ, ಎಲ್ಲ ಆಯ್ತು, ಇಲ್ಲ ನೀನು.
ಖುಷಿ ಆಯ್ತಾ? ನಂಗೆ ಫಸ್ಟ್ ಕ್ಯಾಂಡಲ್ ಬಿಡ್ತದೆ. ನಾನು ನಂಗೆ ಫುಲ್ ಬೇಡ, ಫುಲ್ ಬೇಡ, ಫುಲ್ ಬೇಡ. ಇಲ್ಲ, ಅದು ಮತ್ತೆ ತಿನ್ನು.
ಇವ ಇವ ಬರೀದು ಮಾರ್ರೆ.
Happy birthday.
ನಾವು ವಿಶ್ ಮಾಡ್ಲಿಕ್ಕಿಲ್ಲ.
ತಗೋ. ಅದನ್ನು ಯೂಸ್ ಮಾಡ್ಲಿಕ್ಕಿಲ್ಲ, ಇದನ್ನು ಮಾತ್ರ. ಬೇರೆ ಬೇರೆ ಶರ್ಟ್ ಒಳಗೆಲ್ಲ.
ಅವನು ಸ್ನಾನ ಮಾಡ್ಲಿಲ್ಲ ಅಣ್ಣ.
ಸ್ನಾನ ಎಲ್ಲ ಮಾಡಿಲ್ಲ.
Face mask.
Check. ಮೊಟ್ಟೆ ಹೊಡಿಯಲ್ಲಿ ಒಂದು.
ಬಟ್ಟೆ.
ಚೀ, ಅದು ನೆಕ್ಕು.
ಬಟ್ಟೆ ಉಂಟಾ? ಇಲ್ಲ.
ಚೆಕ್.
ಅದಕ್ಕೆ ಇಡ್ಬೇಡ, ಅದಕ್ಕೆ ಇಡ್ಬೇಡ, ಅದಕ್ಕೆ ಇಡಬೇಡ, ಅದಕ್ಕೆ ಇಡಬೇಡ, ಇರ್ಲಿ.
ಮತ್ತೆ.
ತೆಗಿತೇವಲ್ಲ, ಅದು ಹೇಗೆ?
ಅಲ್ಲಿ ಇದುಂಟಲ್ಲ ಸೈಡಲ್ಲಿ ಒಂದು ವೈಟ್.
ವೈಟ್ ತೆಗ್ದೆ. ಹಾ.
ಚೆಕ್ಕಿ.
ಬಂದಿರ್ತದ ಅದು.
ಬಾಜಿನಿ.
ಚಿನ್ನ ಬಾ. ಬಂತಲ್ಲ?
ಎಲ್ಲಿಂಟು?
ಆಯ್ತಾ?
ಬನ್ನಿ, ಹೋಗು.
ಆಯ್ತು, ಇನ್ನೆಂತ?
ನಂದೆಂತ ಇಲ್ಲ.
ಇನ್ನೆಂತ?
ನಂದೆಲ್ಲ ಮುಗೀತು. ಇನ್ನೆಂತಿಲ್ಲ.
ಇಷ್ಟೇ ಬೆತ್ತಿದ ಆಯ್ತು.
ಅಷ್ಟೇ, ಮತ್ತೆ ಇನ್ನೆಂತ?
ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ವಿಡಿಯೋವನ್ನು ಲೈಕ್ ಮಾಡಿ. ಮತ್ತೆ ನನ್ನ
ಹೌದು ಸರ್.
ನನ್ನ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಇರ್ಲಿ ಅದು. ಕಟ್ ಮಾಡು.
ಇರ್ಲಿ. ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಅಯ್ಯೋ.
ಅದನ್ನು ಕಟ್ ಮಾಡಿದ್ರೆ.
ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಬಾಯ್.